ಸಬ್ಯಸಾಚಿ ದಾಸ್ ಈ ಹೆಸರನ್ನು ಕೇಳಿದ್ದೀರಾ? ನೆನಪಿದೆಯಾ? ದೆಹಲಿಯ ಅಶೋಕ ಯೂನಿವರ್ಸಿಟಿಯ ಪ್ರೊಫೆಸರ್ ಇವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರೊಂದು ಪ್ರಬಂಧವನ್ನು ಮಂಡಿಸ್ತಾರೆ. Democratic backsliding in the world largest democracy ಎಂಬುದು ಅದರ ಹೆಸರು. ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದನ್ನು ಅವರು ಮಂಡಿಸ್ತಾರೆ. ತಕ್ಷಣ ಸಂಚಲನ ಉಂಟಾಗತ್ತೆ. ಅಶೋಕ ಯೂನಿವರ್ಸಿಟಿಯ ಮೇಲೆ ಕೇಂದ್ರ ಸರ್ಕಾರದಿಂದ ಒತ್ತಡ ಬೀಳುತ್ತೆ. ಕೊನೆಗೆ ಅವರು ರಾಜೀನಾಮೆ ಕೊಡ್ತಾರೆ. ಅದರ ಬೆನ್ನಿಗೆ ಉಳಿದ ಪ್ರಾಧ್ಯಾಪಕರು ಈ ರಾಜೀನಾಮೆಗೆ ನೀಡಲಾದ ಒತ್ತಡದ ವಿರುದ್ಧ ಪ್ರತಿಭಟನೆ ನಡೆಸ್ತಾರೆ. ರಾಜೀನಾಮೆ ವಾಪಸ್ ಪಡೆಯುವಂತೆ ಮಾಡ್ತಾರೆ. ಅಷ್ಟಕ್ಕೂ ಈ ಪ್ರೊಫೆಸರ್ ಮಾಡಿದ ಅಪರಾಧ ಏನ್ ಗೊತ್ತೇ? ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಮುನ್ನೂರ ಎಪ್ಪತ್ತ ಮೂರು ಕ್ಷೇತ್ರಗಳ ಮೇಲೆ ಇವರು ಅಧ್ಯಯನ ನಡೆಸ್ತಾರೆ. ಚುನಾವಣಾ ಆಯೋಗವೇ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ ಲೆಕ್ಕದ ಮೇಲೆ ಇವರು ಅಧ್ಯಯನ ನಡೆಸ್ತಾರೆ. ಮತ ಚಲಾವಣೆಯ ಲೆಕ್ಕ ಮತ್ತು ಮತ ಎಣಿಕೆಯ ಲೆಕ್ಕಗಳ ನಡುವೆ ಅವರಿಗೆ ಭಾರಿ ವ್ಯತ್ಯಾಸ ಕಂಡುಬರುತ್ತೆ. ನೂರಕ್ಕಿಂತಲೂ ಅಧಿಕ ಕ್ಷೇತ್ರಗಳಲ್ಲಿ ಈ ವ್ಯತ್ಯಾಸವನ್ನು ಅವರು ಪತ್ತೆ ಹಚ್ಚುತ್ತಾರೆ. ಯಾವಾಗ ಅವರು ತನ್ನ ಪ್ರಬಂಧದಲ್ಲಿ ಇದನ್ನು ಬಹಿರಂಗಪಡಿಸಿದ್ರೋ, ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಿಂದಲೇ ಈ ಮಾಹಿತಿಯನ್ನು ಮಾಯ ಮಾಡುತ್ತೆ. bjp ಆಳ್ವಿಕೆಯ ರಾಜ್ಯಗಳ ಮೇಲೆ ಕಣ್ಣಿಡುವಂತೆ ಮತ್ತು ಮತದಾರ ಪಟ್ಟಿಯನ್ನು ಪರಿಶೀಲಿಸುವಂತೆ ಅವರು ವಿರೋಧ ಪಕ್ಷಗಳಿಗೆ ತನ್ನ ಪ್ರಬಂಧದಲ್ಲಿ ಸೂಚಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಿಂತ ಮೊದಲು ಈ ಕೆಲಸ ಮಾಡಿ ಎಂದು ಅವರು ಸೂಚಿಸ್ತಾರೆ. ವಿರೋಧ ಪಕ್ಷಗಳು ತಕ್ಷಣ ಎಚ್ಚೆತ್ತುಕೊಳ್ಳೋದಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಬಳಿಕ rahul gandhi ಅದರ ಜಾಡು ಹಿಡಿದು ಹೊರಡ್ತಾರೆ. ಅದುವೇ ಮತಗಳ್ಳತನ, ವೋಟ್ ಚೋರಿ. ಇದನ್ನು ತಿಳಿಸುವುದಕ್ಕೆಂದೇ rahul gandhi ಮೊನ್ನೆ ಮೊನ್ನೆ ಸುದ್ದಿಗೋಷ್ಠಿ ನಡೆಸ್ತಾರೆ. ಅಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಅವರು ನೀಡಿದ ಉತ್ತರ ಹೇಗಿತ್ತು ಅನ್ನೋದನ್ನ ತೋರಿಸ್ತೇವೆ ನೋಡಿ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
कि जब राजनीतिक पार्टियां अपनी चिंता, सवाल चुनाव को लेकर उठाती हैं, चुनाव में अनियमितता अनियमितता को लेकर उठाती हैं, तो चुनाव आयोग उसको एड्रेस करता रहा है। अब एड्रेस करने की जगह वो अटैक कर रहा। जब आप सवाल उठाते हैं तो आप पे काउंटर अटैक होता, rather than addressing it.
नहीं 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 see, notice one thing. They don't attack me. They're very scared to attack me. They've not, they've not taken any action against me because they know that I'm talking the truth here. They know this is bulletproof. They know.
क्या राहुल जी ये माना जाए कि मौजूदा वक्त में जो केंद्र की सरकार है वो चोरी की सरकार है?
अगर इलेक्शन कमीशन bjp की पूरी मदद कर रहा है, ये दो मिनट का काम है।
ये पांच मिनट भी नहीं लगेंगे। तो now the ball is in the Election Commission's court. Give us the data. उन्होंने ये क्यों नहीं बोला कि हम इलेक्ट्रॉनिक डेटा दे रहे हैं rahul gandhi को, हम सीसीटीवी फुटेज दे रहे हैं rahul gandhi को, वो क्यों नहीं बोला?
Rahul Gandhi ದೇಶದ ಮುಂದೆ ಇಟ್ಟಿರುವ ದಾಖಲೆಗಳು ಅವರು ಸೃಷ್ಟಿಸಿದ್ದಲ್ಲ. ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಿದ ಮಾಹಿತಿಯನ್ನೇ ಜಾಲಾಡಿ ಅವರು ಮತಗಳ್ಳತನವನ್ನ ಬಹಿರಂಗಕ್ಕೆ ತಂದಿದ್ದಾರೆ. ಬೆಂಗಳೂರಿನ ಮಹದೇವಪುರದ ನಂಬರ್ ಮೂವತ್ತೈದು ಫ್ಲ್ಯಾಟ್ನಿಂದ ಎಂಬತ್ತು ಮಂದಿ ಮತ ಚಲಾಯಿಸಿದ್ದಾರೆ. ಇದು ಎಷ್ಟು ಚಿಕ್ಕ ಕೋಣೆ ಅಂದರೆ ಐದಕ್ಕಿಂತ ಹೆಚ್ಚು ಮಂದಿ ಇಲ್ಲಿ ಇರಲು ಸಾಧ್ಯವೇ ಇಲ್ಲ. ಈಗ ಅವರಾರು ಅಲ್ಲಿ ಇಲ್ಲವೇ ಇಲ್ಲ. ಮೊನ್ನೆ ಮೊನ್ನೆ ಟಿವಿ ಚಾನೆಲ್ಗಳು ಅಲ್ಲಿಗೆ ಹೋಗಿ ಫ್ಯಾಕ್ಟ್ ಚೆಕ್ ಮಾಡಿವೆ.
Which says uh, Rama Gowda, Timme Gowda, house number thirty-five of Muni Reddy Gardens at Mahadevpura. Now uh, we are here and uh, this is house number thirty-five, and uh, uh, as per the documents uh, that uh, Rahul Gandhi had shown yesterday, he had said that eighty people have been registered uh, in this house. Can I just show? You can see it is uh, one R K over here with a hall over here and your kitchen on the left hand side, huh? And your toilet on the other side. So this is how this this much. आप कब से रह रहे हैं?
मैं एक महीना हुआ इधर शिफ्ट किया।
एक महीना हुआ है। तो आपको इस सब चीज के बारे में कोई पता नहीं?
कुछ भी पता नहीं, पहले कौन रहता था वो भी तो कुछ भी तो मालूम नहीं।
ಸದಾ modi ಪರ ಬ್ಯಾಟ್ ಬೀಸುವ ಟೈಮ್ಸ್ now channel ಕೂಡ Rahul Gandhiಯ ಈ ಫ್ಯಾಕ್ಟ್ ಚೆಕ್ ಅನ್ನು ಒಪ್ಪಿಕೊಳ್ಳಲೇಬೇಕಾದಂತಹ ಅನಿವಾರ್ಯತೆಗೆ ಒಳಗಾಗಿದೆ ಅನ್ನೋದೇ ಚುನಾವಣೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಅಕ್ರಮ ನಡೆದಿದೆ ಅನ್ನೋದನ್ನು ಸಾಬೀತುಪಡಿಸುತ್ತೆ. ರಾಯ್ಬರೇಲಿ ಕ್ಷೇತ್ರದಲ್ಲಿ ಹೇಗೆ ನಕಲಿ ಮತದಾನ ನಡೆದಿದೆ ಅನ್ನೋದನ್ನು ಗ್ರೌಂಡ್ ರಿಪೋರ್ಟ್ ಮೂಲಕ ಅದು ವ್ಯಕ್ತಪಡಿಸಿದೆ. ಮನೆ ನಂಬರ ಝೀರೋ, ಆದರೆ ಅಂತಹ ಮನೆಗಳಲ್ಲಿ ವೋಟರ್ I D ಇರುವ ವ್ಯಕ್ತಿಗಳಿದ್ದಾರೆ, ಅವರು ಮತವನ್ನು ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಥಿ ಕ್ಷೇತ್ರದಲ್ಲೂ ಇಂಥದ್ದೇ ಕಳ್ಳಾಟ ನಡೆದಿತ್ತು. ಈ ಕಳ್ಳಾಟದಿಂದಲೇ Rahul Gandhiಯನ್ನ ಸ್ಮೃತಿ ಇರಾನಿ ಸೋಲಿಸಿದರು.
In the U P voter list showing a house number as zero. But when Times Network investigated this claim, it was found that there are many such houses in the voter list of Rae Bareli constituency, Rae Bareli Assembly constituency, which is situated in Rahul Gandhi's constituency, in front of which zero is written. Like there is a name in the voter list, Yasmin. Her house number is zero. Similarly, Muhammad Islam's house number is zero. Then there is a voter, Mukesh. His house number is also zero.
ತಿಂಗಳ ಬಳಿಕ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. Rahul Gandhi ಮತಗಳ್ಳತನವನ್ನು ಬಹಿರಂಗಕ್ಕೆ ತಂದದ್ದೇ ತಡ ವಿವಿಧ ಚಾನೆಲ್ಗಳು ಬಿಹಾರಕ್ಕೆ ದಾಳಿ ಇಟ್ಟಿವೆ, ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇವೆ. ಅದರ ಒಂದು ತುಣುಕನ್ನ ತೋರಿಸ್ತೀವಿ ನೋಡಿ. ಎಲ್ಲಿಯವರೆಗೆ ಅಂದ್ರೆ ಟ್ರಂಪ್ ಹೆಸರಲ್ಲೂ ಕೂಡ ಇಲ್ಲಿ ವೋಟರ್ I D ಇದೆ.
यदि हमसे एफिडेविट मांगा जा रहा है, यानी हमसे कस्में खिलवाई जा रही हैं, तो ये क्या है?
जी।
ये डोनाल्ड ट्रंप को यानी बिहार का वोटर बताने वाला चुनाव आयोग कब एफिडेविट देगा? यदि डोनाल्ड ट्रंप बिहार के वोटर साबित नहीं होते हैं तो मुख्य चुनाव आयुक्त समेत सबके सब इस्तीफा दे दें और खुद न्यायिक प्रक्रिया के लिए तैयार हो जाएं।
हाँ। हाँ।
ऐसा एफिडेविट चुनाव आयोग से हमें चाहिए। उसके बाद rahul gandhi जी से बात होगी। चुनाव आयोग तैयार रहे, हम किसी भी दोषी को नहीं छोड़ेंगे।
ठीक है।
ಈ ದೇಶದ ಹಿರಿಯ ನ್ಯಾಯವಾದಿ ಕಪಿಲ್ ಸಿಬಲ್ ಅವರು ಈಗ congressನಲ್ಲಿ ಇಲ್ಲ. ಆದರೆ rahul gandhi ಬಹಿರಂಗಕ್ಕೆ ತಂದ ವೋಟ್ ಚೋರಿಯ ಬಗ್ಗೆ ಅವರು ಮೊನ್ನೆ ಮೊನ್ನೆ ಮಾತಾಡಿದ್ದಾರೆ. Rahul Gandhiಯನ್ನು ಅವರು ಅಭಿನಂದಿಸಿದ್ದಾರೆ. ಅವರು ದಿಟ್ಟತನದಿಂದ ಸತ್ಯವನ್ನ ಬಹಿರಂಗಕ್ಕೆ ತಂದಿದ್ದಾರೆ ಎಂದು ಹೇಳಿದ್ದಾರೆ. ಒಬ್ಬ ದೇಶಭಕ್ತ ಮಾತ್ರ ಇಷ್ಟೊಂದು ರಿಸ್ಕ್ ತಗೊಂಡು ಚುನಾವಣಾ ಅಕ್ರಮಗಳನ್ನು ಹೊರಹಾಕಬಲ್ಲ ಎಂದು ಅವರು ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೊನೆಗಳಿಗೆಯಲ್ಲಿ ಮತದಾರರ ಸಂಖ್ಯೆಯನ್ನ ಹೆಚ್ಚಿಸಲಾಗಿದೆ. karnatakaದಲ್ಲಿ ಆಮಿಷ ಮತ್ತು ಕಾಪಟ್ಯದಿಂದ ಮತದಾರರನ್ನು ಪಟ್ಟಿಗೆ ಸೇರಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ.
It only tells you that there is a massive electoral fraud that is taking place in this country. In Maharashtra, it was addition of votes. In Karnataka and Delhi, that we know, it is manipulation of votes. And now it is in Bihar, it is deletion of votes. That's the kind of fraud that's taking place. And I believe that rahul gandhi has done yeoman service to the nation for having placed these facts and had the courage to place these facts.
ಅಂತೂ ಅತ್ಯಂತ ಸವಾಲಿನ ಕೆಲಸವೊಂದನ್ನು rahul gandhi ಮಾಡಿ ಮುಗಿಸಿದ್ದಾರೆ. ಕೇಸ್ಗಳ ಮೇಲೆ ಕೇಸ್ಗಳು ಬೀಳ್ತಾ ಇರುವ ಹೊರತಾಗಿಯೂ, ನಿಂದನೆಗಳ ಮೇಲೆ ನಿಂದನೆ ನಡೆಯುತ್ತಿರುವುದರ ಹೊರತಾಗಿಯೂ ರಾಹುಲ್ ಯಾವುದಕ್ಕೂ ಹೆದರುತ್ತಿಲ್ಲ, ಯಾರಿಗೂ ಬಗ್ಗುತ್ತಿಲ್ಲ. ಬಗ್ಗಿಸಲು ನೋಡಿದ ಚುನಾವಣಾ ಆಯೋಗಕ್ಕೂ ಅವರು ತಲೆಬಾಗ್ತಾ ಇಲ್ಲ. ಮೊದಲು ಚುನಾವಣಾ ಆಯೋಗ ಅವರಿಗೆ ಧಮಕಿ ಹಾಕಿತು, ಅಫಿಡವಿಟ್ ಸಲ್ಲಿಸಿ ದೇಶದ ಕ್ಷಮೆ ಕೋರಿ ಎಂದು ಹೇಳಿತು. ರಾಹುಲ್ ಲೆಕ್ಕಿಸಲಿಲ್ಲ. ಇದೀಗ ಅದು ತನ್ನ ವರಸೆಯನ್ನು ಬದಲಿಸಿದೆ. ಹತ್ತು ದಿನಗಳಲ್ಲಿ ವಿವರವಾದ ಮಾಹಿತಿಯನ್ನು ಸಲ್ಲಿಸುವಂತೆ ಕೋರಿದೆ. ಪ್ರೊಫೆಸರ್ ಸಬ್ಯಸಾಚಿ ದಾಸ್ ಅವರಿಗೆ ಧನ್ಯವಾದ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.